ಅಲ್ಲ ನೋಡ್ನೆ, ನನ್ನ ಪರಿಸ್ಥಿತಿ ಹೆಂಗೆ ಮಾಡ್ಬಿಟ್ಟು ನನ್ನ ಮಗ. ದರ್ದ್ರ ನನ್ನ ಮಗ, ನನ್ನ ಸೌತಿ ಮಗ ಕರ್ಕ ಬಂದ್ಬಿಟ್ಟು ಮನೆ ಒಳಗೆ ನಂಗೆ ನೆಮ್ಮದಿಲ್ದಾಗ ಮಾಡ್ಬಿಟ್ಟು ನನ್ನ ಅಲ್ಲಿ ಇಲ್ಲಿ ತಿರ್ಗಂಗೆ ಮಾಡ್ಬಿಟ್ಲಲ್ಲ. ಹಾಂ, ಯಾವ ಥರ ನನಗೆ ಮನೆ ಒಳಗೆ ಕಿರ್ಕುಳ ಕೊಡ್ತಾವ್ರೆ ಅಂದಿಯೇ. ಗಂಡನ ತಪ್ಪ ಎರ್ತಿ, ಎರ್ತಿ ತಪ್ಪ ಗಂಡ. ದರ್ದ್ರ ಮುಂಡೆ ತವೇನ ಅವಮಾನ ಹಾಳಾಗ. ಆ ಮುಂಡೆ ಎಂಥ ಮುಂಡೆ ಗೊತ್ತಾ ಅವಳು? ಕಿತ್ತೋದ್ ಮುಂಡೆ. ಭಾಳ ಲೋಪರ್ ಗುರ್ಸಟಿ ಕಣ್ಣೆ ಅವಳು. ಎಂಥ ಮುಂಡೆ ಆಗಿರುತ್ತಾನೆ ಎರಡು ಮಕ್ಳು ಕಟ್ಕೊಂಡು ಬಂದಿರೋದು. ಅಯ್ಯೋ ಸಿಕ್ಕೆ, ಸುಮ್ಮನಿರು. ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಂಡೇನಾದ್ರೆ ತಪ್ಪು ತಿಳ್ಕೊತಾರೆ. ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಗೊತ್ತಲ್ಲ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದೀನಿ ನೀನು. ಸುಮ್ಮನಿರವ. ನಿನಗೆ ಹೇಳ್ತೀನಿ ಅಲ್ಲ, ನನ್ಗೆ ಎಷ್ಟು ಬೇಜಾರಾದದು ಹೇಳ್ತೀಯಲ್ಲ ನೀನು. ಅಯ್ಯೋ, ಇನ್ನೇನು ಮಾಡೋಕ್ಕದ? ಹಿಂಗೆ ಯಾರು ಹೇಳ್ಕೊಟ್ಟಿದಾರು ಹಂಗೆ ಮಾಡು ಅಂತ. ಸುಮ್ಮನಿರು. ಅಡುಗೆ ಏನು ಮಾಡೋಣ ಅಂತ ಏತ್ನೆ ಕೂತದೆ ಕಣ. ಸಾರೇನವ ಮಾಡೋಣ. ಸರಿ, ಹೆಸ್ರಾದ್ರ ಒಂಚೂರು ಉಪ್ಪು ಹೆಸ್ರಾದ್ರ ಅದಕ್ಕೆ ಮಾಡೋಣ ಇಟ್ಟು ಏನೇ ಒತ್ತೊತ್ಕು ಸಾರು ಸಾರು ಅನ್ಕೊಂಡು ನಿಂಗೆ ಬುದ್ಧಿ ನಿನಗೆ ತರ ತರ ಹೊಡಿಲ್ಲ ಬಂಡಿ ಅನ್ಕೊಂಡು ನಿನ್ಗೆ ಅಂತಂದಾಗ್ತದೆ. ಬೇಯಿಸಿ ಬೇಯಿಸಿ ಹಾಕು. ಅಯ್ಯ, ಹೋಗು ದಡ್ಡಿ ನೀನು. ಸುಮ್ ಕೂತ್ಕೊ. ಅಲ್ಲಿ ಸಾರೇ ಇಲ್ಲ, ಒಂದು ಒಂದು ಲೋಟದಷ್ಟು ಇಲ್ಲ. ಅದ್ರಲ್ಲಿ ಎಲ್ಲರಿಗೂ ಅದದ. ನೀರು ಉದ್ಬಿಟ್ಟು ಬೇಯಿಸೋಣೆ, ಅದೇ ಆಯ್ತದೆ ಕತೆ. ಅವ ಸುಮ್ ಕೂತ್ಕೊ ನೀನು. ನಿನ್ಗೆ ಯಾಕೆ ಸುಮ್ಕಿರವ? ನಾನು ನಿನ್ ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಏನಾದ್ರು ಮಾಡ್ತೀನಿ ಬಿಡು. ಏನು ಮಾಡಿಯೇ? ಅಲ್ಲ ಕಣೆ ಮಗ ದಡ್ಡಿಯ. ಅಲ್ಲ, ಇದನ್ನ ಜಿಲೇಬಿ ತರಿಸ್ಬಿಟ್ಟು ಎಲ್ರಿಗೂ ಹಂಚ್ಕೊ ಬಂದಲ್ಲ ನೀನು. ಹಾಂ, ಮಡಿಕೊಂಡು ರೂಮಲ್ಲಿ ತಿನ್ನುವೆ ನೀನು. ಅವರು ಅಲ್ಲಿ ತಕ್ಕೋದಾಗ ನಾನು ನೀನು ತಿನ್ಬೋದಾಗಿತ್ತಾನೆ? ನಿನ್ನ ಗಂಡನಿಗೆ ಒಂದೆರಡು ಕೊಟ್ಬಿಟ್ಟು ಮಗಿಗೆ ತಿನ್ಸ್ಬೋದಾಗಿತ್ತಲ್ಲ. ಏನು ಸಣ್ಣ ಮಕ್ಳ ಬೆಡ್ಡು ಬಿಸ್ಕೋತು ಎಲ್ಲನೂ ಕೊಡ್ತೀಯಲ್ಲ ನಿಮ್ಮ ಮಾವನಿಗೆ ನಿಮ್ಮ ಅತ್ತೆಗೆಲ್ಲವ. ಸಣ್ಣ ಐಕ್ಳನೇವರು. ಹಾಂ, ಅವ್ರು ತಾನೇ ಇಕ್ಳು ಮಗ ತಿನ್ಲಿ ಅನ್ನಕ್ಕಿಲ್ವ? ಇಸ್ಕೊಂಡು ಇಸ್ಕೊಂಡು ತಿಂತಾರಲ್ಲ ಬರ್ಬಂದವ್ರಂಗೆ ಹಂಗ. ಈ ಬುದ್ಧಿರ ನಿನಗೆ? ಅವೆಲ್ಲ ನೀ ಯಾಕೆ ಕೊಡಕ್ಕೆ ಹೋದ್ಯಾ ನೀನು? ಮಡಿಕೊಂಡು ತಿನ್ಸು ಮಗಿಗೆ, ಇನ್ನೊಂದು ಹೊತ್ಕಾಕಿಲ್ವಾ? ಹಿಂಗಾದ್ರೆ ನೀನು ಉದ್ಧಾರ ಆದಂಗೆ ಕದ್ಬಿಡು. ದಡ್ಡ ದಡ್ಡ ಆಡ್ಬಿಡ್ದು ಕಣ್ಮಗ. ಬುದ್ಧಿ ಕಲ್ತ್ಕೋಬೇಕು, ಬುದ್ಧಿವಂತೆ ಆಗಬೇಕು ಹೊರ್ತು ದಡ್ರ ಬೇಡ್ದು. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏಯ್ ಕೂತ್ಕೋ. ಯಾಕೆ ಅವ್ರು ಕೊಡ್ಬೇಡ್ದ? ಅವ್ರು ತಿನ್ನಕ್ಕಿಲ್ವಾ? ನಮಗೆ ಮಾತ್ರ ಬಾಯದೆ, ಅವ್ರಿಗಿಲ್ವಾ? ಈಗ ಹೂವು ಅಪ್ಪನ ಕೊಡು ಅಂದ್ಬಿಟ್ಟು ತಂದು ಕೊಟ್ಟ ಮೇಲೆ ಕೊಡ್ದಾನೆ ಇರಕ್ಕಾದದ? ನೀನು ಸರಿ ಕಣವ, ಸುಮ್ ಕೂತ್ಕೋ. ಅವರು ತಿನ್ಲಂತೆ ಏನಂತೆ ಏನು, ಎಲ್ಲವ ತಿಂದ್ರು ತಿಪ್ಪಿಗೆ ತಾನೇ. ನೀನು ಸರಿ ಕಣವ, ನೀನು ಚೆನ್ನಾಗಿ ಹೇಳ್ಕೊಡ್ತೀಯ. ಅಯ್ಯೋ, ನಿನಗೆ ಹೇಳ್ತೀನಿ, ನನಗೆ ಬುದ್ಧಿ ಇರಕ್ಕಂತ ಹೋಗವೆ. ನಿನಗೆ ನನಗೇನು ಗೊತ್ತಾಯ್ತು. ಸುಮ್ಕಿರು. ಒಂದಲ್ಲ ಒಂದು ದಿವಸ ಎಲ್ಲ ಹಾಳು ಮಾಡ್ಕೊಂಡು ನಿಂತ್ಕೊತಿರಲ್ಲ, ಏನು ಇಲ್ದಂಗೆ ಗತ್ ಕೆಟ್ಟೋದಂಗೆ ಆಗ ಅರ್ಥ ಆಗೋದು. ಈಗ ನಾನು ಹೇಳಿದ್ರೆ ನಮ್ಮ ಅವ್ವ ಕೆಟ್ಟೋಳನ ಕಾಣ್ತದ ನಿನಗೆ ಗೊತ್ತಾಯ್ತ? ಸುಮ್ಕಿರು. ಏನು ಗೊತ್ತಾದದ್ದು? ಸುಮ್ಮನಿರು ನೀನು, ತಲೆ ತಿನ್ಬೇಡ. ಏನು ನಾವು ನಾವೇ ತಿನ್ಬಿಟ್ಟೇನು ಹೊಟ್ಟೆ ಊದ್ಕೊತಿತ್ತಿಲ್ಲ. ಸುಮ್ಕಿರವೆ. ಚೆನ್ನಾಗಿ ಹಂಚ್ಕೊಂಡು ತಿನ್ನೋದು ಕಲಿಬೇಕು. ಸುಮ್ಮನೆ ನಾನು ಹೇಳ್ತೀನಿ ಕೇಳು. ನೀನು ಅದು ಇದು ಅನ್ಕೊಂಡು ನಾನು ತಲೆಗೆ ತುಂಬಕ್ಕೆ ಬರಬೇಡ ನೀನು. ನಿಂದು ಎಷ್ಟು ಕೆಲಸ ಅಷ್ಟು ನೋಡ್ಕೋ, ಆಯ್ತಾ? ಸುಮ್ಮನೆ ಅದು ಇದು ಅನ್ಕೊಂಡು ಸುಮ್ಮನೆ ಹುಚ್ಚಿಡ್ಸ್ಬೇಡ ನೀನು ನನಗೆ. ಸರಿ ಕತ್ತ ಹಾಕು ನೀನುವೆ. ನನಗೆ ತಪ್ಪೇ ಕೊಟ್ಟ ಇರೋದು ಹೇಳ್ಕೊಟ್ರೆ ಹಂಗೆ ಕಣೆ ಮಗ. ಏನಾರು ಮಾಡ್ಕೋಗು. ನನಗೇನವ, ನನಗೇನು, ನಾನೇ ತಲೆಗೆಡ್ಸ್ಕೊಳ್ಳೋಣ ಕೆಲವೇ. ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣವೆ. ಏನೋ ನನ್ನ ಮಗಳು ಬದುಕಲಿ ಬಾಳ್ಲಿ, ಎಲ್ಲನೂ ಲದುಳಿ ಎಳಿಸ್ತಾಳಲ್ಲ ಅಂತ ಹೇಳ್ಕೊಡ್ತೀನಿ. ಕೇಳಿದ್ರು ಕೇಳ್ಬೋದು, ಕೇಳ್ದಾರ ಇರ್ಬೋದು. ಹಂಗೆ ಮಾಡಿ ಮಾಡಿ ತಾನೇ ಮನೆಗಳು ಹಾಳು ಮಾಡ್ಕೊಳ್ಳೋದು. ಅವ್ರಿಗೇನೋ ತಿಂತಾರೆ, ಏನು ಕೊಟ್ರು ತಿಂತಾರೆ ಕಣೆ. ಹಾಂ, ಅಂಥವ್ರು ಬೇಡ ಕಣೋ, ಮಗಿ ಕೊಡು. ಇವತ್ತು ಎಲ್ಲ ಒಂದೇ ಸತಿ ತಿನ್ಕೊಳ್ಳೋ ಬದಲು ಅದೇ ಮಗಿಗೆ ಮಡಿ ಕೊಟ್ಟರೆ 3 ದಿವಸ ತಿನ್ನಕ್ಕಾಕಿಲ್ವಾ? 3 ದಿವಸ ದುಡ್ಡು ಉಳ್ಕೊಳಕ್ಕಿಲ್ವಾ? ಅವ್ರು ಕೊಡ್ಬೇಕಾ? ಅವ್ರಿಗೇನು ಮಾನ ಮರೋದೇ ಇಲ್ವಾ? ಮಗಿನ ತಿಂಡಿ ಇಸ್ಕೊಂಡು ತಿಂತಾರಲ್ಲ, ಮಕ್ಕಳು ತಿಂಡಿ ಇಸ್ಕೊಂಡು ಇಸ್ಕೊಂಡು ತಿಂತಾರಲ್ಲ, ಅವ್ರಿಗೆ ಗೊತ್ತಾಯ್ಕೊಂಡು ಅವ್ರಿಗೆ ಅವ್ರ ಬಾಯಲ್ಲಿ ಇಟ್ಟಾಕ ಅವ್ರನ್ನ. ಮಾಡು ಬಂಗವ. ನೀನು ಭಾಳ ಸದ್ರ ಕೊಟ್ಬಿಟ್ಟಿದ್ದಿ ಕತೆ, ಮೊದ್ಲಂಗಿಲ್ಲ ಕಣ ನೀನು. ಅವ ನೀನು ಕೆಲಸ ಎಷ್ಟಿರೋದು ಅಷ್ಟು ನೋಡ್ಕೊಂತ ಎಷ್ಟು ಸತಿ ಹೇಳೋದು? ಬದ್ನಿದಿ ತಾನೇ ಹಾಕಿಸಿರಕ್ಕೆ.
ಬಂದು ಇರು, 4 ದಿವಸ ಅಲ್ದ್ರೆ ವರ್ಷನೇ ಇರು ಅಂತ ಹೇಳಿಂತಾನೆ. ಸುಮ್ಮನೆ ನನಗೆ ತಲೆಗೆಲೆ ತುಂಬಕ್ಕೆ ಬರ್ಬೇಡ ಕಣವ ನೀನು. ನೀನು ಅದು ಇದು ಅನ್ಕೊಂಡು ಸುಮ್ಮನೆ ಇಲ್ದೋದನ್ನ ಹೇಳಿ ನನ್ನ ತಲೆ ತುಂಬಿ ನನಗೆ ಆಮೇಲೆ ನನ್ನ ಗಂಡ ಕೊಟ್ಟೆ ಯಾಕೋ ನನ್ನ ಗಂಡ ಚೆನ್ನಾಗಿ ನೋಡ್ಕೊತಾನೆ, ಅದನ್ನ ನೋಡ್ಕೊಳ್ದಂಗೆ ಮಾಡಕ್ಕೆ ಹಿಂಗೆ ಅಡಿಗೆನ ನೀನು. ಸುಮ್ಮ ಕೂತ್ಕೋ. ಈಗ ಅವ್ರನ್ನ ಅತ್ತೆ ಮಾವನ ಪ್ರೀತಿ ನೋಡ್ಕೊಂಡಿರ್ತಾನೆ, ಗಂಡನಿಗೂ ನನ್ನ ಮೇಲೆ ಪ್ರೀತಿ ಬಂದದು. ಹೆಂಗೋ ಚೆನ್ನಾಗಿವಿ ನಾವು. ಸುಮ್ಮನೆ ನೀನು ನಿನ್ನಿಂದ ನನಗೆ ಏನೇನು ತಲೆಗೆಡ್ಸ್ಬಿಟ್ಟು ನನ್ನ ಅದ್ಗೆಡ್ಸ್ಬಿಡ ನೀನು. ಸುಮ್ಮ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಅವ್ರು ತಿನ್ನಕ್ಕೆ ಅವ್ರಿಗೆ ಅವ್ರ ಬಾಯಿ ಇಲ್ವಾ? ನಿನಗೆ ಮಾತ್ರ ಬಾಯಿ ಅದೇ, ಅವ್ರಿಗಿಲ್ವಾ ಹೇಳು? ಅಯ್ಯೋ, ಏನಾರು ಮಾಡ್ಕೋಕ್ ನನಗೆ ಏನು ಏನಾರು ಮಾಡ್ಕೊಣೆ. ನಾನೇನೋ ಬುದ್ಧಿ ಹೇಳಕ್ ಹೋದ್ರೆ ನೀನು ಅದೇನೋ ಬುದ್ಧಿ ಹೇಳಕ್ ಹೋದ್ರೆ ಗುತ್ಕಲ್ಸಾತಿರಂತೆ ಹಂಗಾಡ್ತೀನಿ ನೀನು. ಏನಾರು ಮಾಡ್ಕೊ, ನಮಗೆ ಏನು. ಸರಿ ಸುಮ್ಮನಿರು ಮತ್ತೆ, ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ? ಏನೋ ಅಂತಿದ್ರಂತೆ ಹಂಗೆ ನೀನು ತಲೆಗೆಡ್ಸ್ಕೊಳ್ಳೋದಂದ್ರೆ ನನಗೂ ತಲೆಗೆಡ್ಸ್ತೀನಿ ನೀನು. ಸುಮ್ಮನಿರವ. ಅಯ್ಯೋ ಅಯ್ಯೋನೇ ಚಾಡಿ ಕೊಡಕ್ಕೆ ಬಂದಿದ್ದ ನಾನು. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣೆ. ನೋಡು, ಅಗತ್ಕೆಟ್ ನನ್ನ ಮಗ ನಾನು ನೋಡ್ಕೊಳ್ದ ಹೊತ್ತಿಗೆ ನನ್ನ ಪರಿಸ್ಥಿತಿ ಹೆಂಗಾಗಿರೋದು, ಯಾರ ಕೈಲಿ ಏನೇನು ಮಾತು ಕೇಳಬೇಕು ಅನ್ನೋದನ್ನ ನೋಡಪ್ಪ. ನೋಡು ಯಾವ ಥರ ಆಗದೆ ಅಂದ್ಬಿಟ್ಟು. ಏನಾಗಿದ್ದದು? ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು, ಆಗಿದ್ದು ಉಣ್ಕೊಂಡು. ನಿನಗೆ ಬೇರೆ ಪುರಾಣಗಳೆಲ್ಲ ಬೇಡ ನಿನಗೆ. ಯಾರೇನು ಮಾಡೋಣ ಅಂತ ನೀನು ಕೇಳ್ದಲ್ಲ ನಾನು, ಅದು ನನ್ನ ತಪ್ಪು. ಅಯ್ಯೋ, ಏನು ಕೇಳೋ ಬೇಡ, ಬುಡ್ಡು ಬೇಡ ಕಣವ. ನಮ್ಗೆ ಯಾಕೆ ಏನು ಕೇಳೋದು ಕೇಳಿ, ನಮ್ಗೆ ಏನು ಬರ್ತಿತ್ತು ಹೇಳಿ, ಏನು ಬರ್ತಿತ್ತು ಹೇಳು. ಏನು ಕೇಳು ಬೇಡ, ಹೇಳು ಬೇಡ ಅನ್ಕೊಟ್ಟೆ. ನಿಮ್ಮ ಮನೆ ಸುದ್ದಿ ನಮ್ಗೆ ಯಾಕೆ? ಇರ್ತೀನಿ 4 ದಿವಸ, ಇದ್ಬಿಟ್ಟು ಹೋಯ್ತೀನಿ. ಏನು ಸತ್ತ ಬದುಕಲು ಇಲ್ಲೇ ಇರ್ತಿದ್ನಾ? ಏನು ಮಾಡಿ ನನ್ನ ಮಗ ಒಬ್ಬ ಸರಿಯಾಗಿದ್ರೆ ನಾನು ಇಲ್ಲಿ ಇರ್ಬೇಕಾಗಿತ್ತಿಲ್ಲ. ಹೋಗನು. ನಾನು ನನ್ನ ಮಗ ಸರಿ ಇಲ್ದ ಹೊತ್ತಿಗೆ ಆಗ ಆದ್ಗೆ ತಿಮ್ಮುಡೆ ಕರ್ಕೊ ಬಂದಿರೋದಕ್ಕೆ ಇವತ್ತು ನನ್ನ ಮನೇಲಿ ನಮ್ಗೆ ನೆಮ್ಮದಿಲ್ದಂಗೆ ಆಗದೆ. ನಿನ್ನ ಮನೆ ಬಾಗಿಲು ಬಂದಿರೋಕೆ ನೀನು ಮಾತಾಡ್ತೀಯ, ಮಾತಾಡ್ಸ್ಕೋಬೇಕು ನಾನು. ಏನು ಮಾತಾಡ್ತಾ ಇದಾರೆ ನಿನಗೆ? ಮಾತಾಡ್ಬಾರ್ದು ಮಾತಾ. ನೀನು ಬಾಯಿ ಮುಚ್ಕೊಂಡು ಇರು ಅಂತ ಹೇಳ್ತಿರೋದು ನಿನಗೆ. ಬೇರೆ ಯಾಕೆ ಮಾತಾಡಿ ನೀನು? ಬೇರೆ ಯಾಕವ ಮತ್ತೆ ನಿನಗೆ? ಸುಮ್ಮನೆ ಇರವ ನೀನು. ಸುಮ್ಮನೆ ಜಾಸ್ತಿ ಕೋಪ ತರಿಸ್ಬೇಡ ನೀನು. ಏ ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ನೀನು. ಓಹೋ, ಹೆಂಗಾಡ್ತೀಯ ನೋಡು ನೀನು. ಏನಾಡರು ಏನಾಡರ್ನೇ ಕುತ್ಕೊಂಡು ಬಾಯಿ ಮುಚ್ಕೊಂಡು ಆಡ್ತಾರೆ ಕತೆ. ಇರೋದು ಹೇಳ್ತೀನಲ್ಲ, ಅದು ಕಾಯ್ಕಿಲ್ಲ ಕಣೆ. ಏನಾರು ಮಾಡ್ಕೊ.
ಮಗ.
ಮಾವ.
ಟೀ ಮಡಗಿದ್ಯವ?
ಹ್ಞೂ, ಮಡಿ ಕೊಡ್ತೀನಿ ಮಾವ.
ಮಡ್ಗು ಮಡ್ಗು ಹೋಗು ಒಂಚೂರ. ನಿಮ್ಮ ಅತ್ತೆನೂ ಗೊತ್ತಲ್ಲ, ಅವಳಿಗೂ ಮಡ್ಗು.
ಹ್ಞೂ ಸರಿ ಮಾವ, ಕುತ್ಕೊಳ್ಳಿ ಮಾಡ್ತೀನಿ.
ಊಟ ಮಾಡಿದ್ರವ?
ಅಯ್ಯೋ, ಉಣ್ಣಕ್ಕಿಲ್ಲ ನಾನು. ಏನು ಸಣ್ಣ ಐಕ್ಲ ಕುರ್ಕುಲ್ ತಿಂಡಿ ಅದು ಇದು ಅಂತ ತಿನ್ನಕ್ಕೆ, ಮಧ್ಯಾಹ್ನ ಊಟ ಮಾಡಕ್ಕೆ. ನಾವು ಊಟ ಮಾಡಕ್ಕಿಲ್ಲ ಹಂಗೆಲ್ಲವ. ಬೆಳಿಗ್ಗೆ ಹೊತ್ತು ಉಂಡ್ರೆ ಇನ್ನು ಸಂಜೆನೇ, ಮಧ್ಯಾಹ್ನ ಉಣ್ಣಕ್ಕಿಲ್ಲ.
ಏ, ಊಟ ಮಾಡಿ ಅಚ್ಚುಕಟ್ಟಾಗಿ ಊಟ ಮಾಡ್ರವ, ಆರೋಗ್ಯ ಹಾಳಾಕಿಲ್ವಾ? ಬಿಡ್ಬಾರ್ದು ಮಧ್ಯಾಹ್ನ ಊಟವ, ಊಟ ಮಾಡಿ.
ಅಯ್ಯೋ, ಯಾವ ಊಟ? ನಾವು ಉಣ್ಣಕ್ಕಿಲ್ಲ. ನಾವು ವಯಸ್ಸಾದ್ಮೇಲೆ ನಾವು ಒಂದು ಹತೋಟಿಗೆ ಹತೋಟಿಗೆ ತಿನ್ನಬೇಕು. ಸುಮ್ಮನೆ ಅಡ್ಡದಿಟ್ಟಿಯ ಎಲ್ಲನೂ ತಿನ್ನೋದಲ್ಲ, ಎಲ್ಲನೂ ಊಟ ಮಾಡೋದಲ್ಲ. ಎರಡು ಮೂರ ತುಂಡ್ರೆ ಆರೋಗ್ಯ ಹೇಳಕ್ಕಿಲ್ವಾ? ಏನೋ ಬೆಳಿಗ್ಗೆ ಹೊತ್ತು ಒಂದು ಉಣ್ಬೇಕು, ಇನ್ನು ಸಂಜೆಗೆ ಉಣ್ಬೇಕು. ಅದು ಇದು ಅನ್ಕೊಂಡು ಮಧ್ಯದಲ್ಲಿ ತಿನ್ನಬೇಡ್ದು, ಹೊಟ್ಟೆ ಅದ್ಗೆಡ್ಸ್ಕೊಂಡು ಬೇಡ್ದು. ಹಂಗೆ ಅದ್ಗೆಡ್ಸ್ಕೊಂಡ್ರೆ ನಮ್ಮ ಆರೋಗ್ಯನೇ ಅಲ್ವಾ ಹಾಳಾಗೋದು. ನಾನು ಹಂಗೆಲ್ಲ ತಿನ್ನಕ್ಕಿಲ್ಲ. ಏನು ತಿನ್ನಕ್ಕೂ ಇಲ್ಲ, ಊಟ ಮಾಡೋಕ್ಕೂ ಇಲ್ಲ. ಬೆಳಿಗ್ಗೆ ಉಂಡ್ರೆ ಸಂಜೆನೇ, ಇನ್ನು ಮಧ್ಯದಲ್ಲಿ ಉಣ್ಣಕ್ಕಿಲ್ಲ. ಆಳು ಮೂಳು ಅಂತ ತಿನ್ಬಿಟ್ಟು ಹೊಟ್ಟೆ ಕೆಡ್ಸ್ಕೊಂಡಿರ.
ನಿಮ್ಮ ಜಯಮಾನಕ್ಕಾದಾಗ ನಿಮಗೆ ನಮ್ಗೇನಿಲ್ಲ ಹಂಗೆಲ್ಲ ಹೊಟ್ಟೆ ಗಿಟ್ಟೆ ಕೆಟ್ಟೋಕಿಲ್ಲ. ಏನು ಉಂಡ್ರುವೆ ಊಟ ಮಾಡಬೇಕು. ನೀವೇನಾರು ಅನ್ಕೊಳ್ಳಿ, ಹೊಟ್ಟೆ ಗ್ಯಾಸ್ಟ್ರಿಕ್ನಾಗ ಆಗ್ಬಿಡ್ತದೆ. ಊಟ ಮಾಡಬೇಕು.
ಅಯ್ಯೋ, ನೀವು ಮಾಡಿ, ನೀವು ಊಟ ಮಾಡ್ತೀರಿ ಕತ್ತೆ ಅಚ್ಚುಕಟ್ಟಾಗಿ. ನೀವೆಲ್ಲ ತಿಂತೀರಲ್ಲ, ಇಕ್ಳು ಮಕ್ಳು ತಂದಿದ್ದೀರ ನೀವೇ, ತಿನ್ನಿ ತಿನ್ನಿ.
ತರೋದೇ ನನ್ನ ಮಗ ಈಗ ಕಂಡವ್ರ ಮಕ್ಳು ಕಲ್ ತೋರ್ಸ್ಕೊಂಡ್ ತಿಂದಿದ್ದಾವ ನಾವು. ತರೋ ನನ್ನ ಮಗ, ತಿನ್ನೋದು ನಾವು.
ಯಾಕೆ ತಿನ್ಬಾರ್ದು? ನನ್ನ ಮಗ ಎಷ್ಟು ಖರ್ಚು ಮಾಡೋಣ, ಅವ್ರಿವ್ರಿಗೆ ಆದಿ ಬೀದಿ ನಾಯಿಗಳು ಖರ್ಚು ಮಾಡ್ತಾನೆ. ನಾವು ತಿಂದ್ರೆ ಏನದದು ಹೇಳಿ.
ಅಯ್ಯೋ, ತಿನ್ಬೇಡಿ ಅಂತ ಹೇಳಿದ್ನಲ್ಲ, ತಿಂತೀರಿಯಲ್ಲ ಅಂತ ಅಂದಿದ್ದು. ತಿನ್ಬೇಕು ಹಂಗೆ ಅಚ್ಚುಕಟ್ಟಾಗಿ, ಅಚ್ಚುಕಟ್ಟಾಗಿ ತಿನ್ಬೇಕು ಕಣ. ತಿಂದಿ ಉಂಡಿ ಹಂಗೆ ತಿನ್ಬೇಕು ತಿನ್ಬೇಕು. ಸುಮ್ಮನೆ ಅಲ್ಲ, ಅಚ್ಚುಕಟ್ಟಾಗಿ ತಿನ್ಬೇಕು ಮಾತ್ರ ಹಂಗೆ. ಆರೋಗ್ಯ ಕಾಪಾಡ್ಕೋಬೇಕಲ್ವಾ? ಹಂಗೆ ತಿನ್ನಿ ತಿನ್ನಿ ಚೆನ್ನಾಗಿ. ಅಯ್ಯೋ, ನಾನು ಬೇಡ ಅನ್ನಪ್ಪ, ಹಂಗೆ ಬೇರೆ ಹಂಗೆ ಅಂದ್ಬಿಟ್ಟಿರಿ. ನನ್ನ ಮಗಳು ಕೂಟ ಹಂಗೆ ಅಂತಿತ್ತು ನಿಮ್ಮವ್ವ ಅಂತ ಅದಕ್ಕೂ ಬೈತಾಳೆ. ಏನು ಅತ್ತೆ ಮಾವ ಜೀವನ ಮಾಡಿಕೊಂಡವಳೆ.
ಸೊಸೆದ ಬಗ್ಗೆ ಮಾತಾಡಂಗಿಲ್ಲ ಬಿಡಿ. ನಾನು ಸೊಸೆ ಸರಿಯಾಗಿ ಅವಳೆ ಕತೆ. ಮೊದಲು ಹೆಂಗೆಂಗೋ ಆಡೋಳು, ಈಗ ಚೆನ್ನಾಗವಳೆ. ಬಂದವರು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಬರ್ತಾರಲ್ಲ ಅವರು ಪಿಟಿಂಗ್ ಇಟ್ಬಿಟ್ಟು ಹೋಗೋದು. ಇಲ್ದ ಹೋದ್ರೆ ನಾನು ಸೊಸೆ ಚೆನ್ನಾಗೇ ಅವಳೆ. ಆದಿ ಬೀದಿ ಇರ್ತಾವಲ್ಲವ, ಅವೇನಾರ ಬಂದು ತಲೆ ತುಂಬಿಟ್ಟು ಹೊಟ್ಟೋಯ್ತವೆ. ಅದಕ್ಕೆ ಅದು ಹಂಗೆ ಆಗ್ತದೆ ಅಷ್ಟೇ. ಈಗ ಹಂಗೆಲ್ಲ ಬದಲಾಕಿಲ್ಲ ಬಿಡಿ ನನ್ನ ಸೊಸೆ. ನನ್ನ ಸೊಸೆ ಚೆನ್ನಾಗಿ ಅವಳೆ ಕಣ.
ಸರಿ ತಡೋಣ, ಬರ್ತೀನಿ.
ಕೂತ್ಕೊಳ್ಳಿ, ಎಲ್ಲೋದಿರಿ?
ಬರ್ತೀನಿ ಬರ್ತೀನಿ, ತಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.